ನೋಡಿದ್ರು ಹಾರ್ಟ್ ಅಟ್ಯಾಕ್ ಕೇಸಸ್ಗಳು ಜಾಸ್ತಿ ಆಗ್ತಾ ಇದೆ. ಕರ್ನಾಟಕ ಅಂತ ಮಾತ್ರ ಅಲ್ಲ, ಭಾರತದಲ್ಲೇ ನಾವು ಬೇರೆ ಬೇರೆ ಭಾಗಗಳಲ್ಲಿ ಸಂಖ್ಯೆಯನ್ನು ನೋಡಿದಾಗ ಈ ಹಿಂದಿನ ಹಾರ್ಟ್ ಅಟ್ಯಾಕ್ ಕೇಸಸ್ಗಳ ರೇಷೋಗೂ ಈಗಿನ ರೇಷೋಗೂ ಬಹಳ ವ್ಯತ್ಯಾಸ ಕಾಣಿಸ್ತಾ ಇದೆ. ಅದರಲ್ಲಿ ನಾವು ಕರ್ನಾಟಕವನ್ನ ಎಕ್ಸಾಂಪಲ್ ಅಂತ ತೆಗೆದುಕೊಳ್ಳೋಕೆ ಹೋದ್ರೂ ಹಾಸನ ಒಂದರಲ್ಲೇ 2 ತಿಂಗಳಲ್ಲಿ 25, 26 ಮಂದಿ ಹಾರ್ಟ್ ಅಟ್ಯಾಕ್ಗೆ ಸಾವನ್ನಪ್ಪಿರೋದು. ಹೀಗೆ ಚಿಕ್ಕಮಗಳೂರು, ಬೀದರು ಎಲ್ಲ ಕಡೆಯಲ್ಲಿ 12, 10, 9 ಇಷ್ಟು ಮಂದಿ ಹಾರ್ಟ್ ಅಟ್ಯಾಕಿಂದ ಮೃತಪಟ್ಟಿದ್ದಾರೆ. ಸೊ ಇದಕ್ಕೇನೆ ಒಂದು ನಾರ್ಮಲ್ ಆಗಿ ಒಂದು ಸುದ್ದಿ ಓಡಾಡ್ತಾ ಇತ್ತು, ಅಥವಾ ತುಂಬ ಜನ ಇದೊಂದು ಆರೋಪವನ್ನು ಮಾಡ್ತಾ ಇದ್ರು. ಈ ಕೋವಿಡ್ಗೆ ವ್ಯಾಕ್ಸಿನನ್ನು ತೆಗೆದುಕೊಳ್ಳಾಯ್ತಲ್ಲ, ಬೂಸ್ಟರ್ ಡೋಸು ಅಂತೆಲ್ಲ ಹೇಳಿ 3-3 ವ್ಯಾಕ್ಸಿನನ್ನು ತೆಗೆದುಕೊಂಡ್ರು, ಇದೆಲ್ಲವೂ ಕೂಡ ಹಾರ್ಟ್ ಅಟ್ಯಾಕ್ಗೆ ಕಾರಣ. ಕೋವಿಡ್ಗೆ ವ್ಯಾಕ್ಸಿನ್ ತೆಗೆದುಕೊಂಡಿದ್ದೇ ಇವತ್ತು ಇಷ್ಟು ಬೇಗ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದಕ್ಕೆ ಕಾರಣ ಅಂತ ಒಂದು ಸುದ್ದಿ ವೈರಲ್ ಆಗಿತ್ತು. ಈವನ್ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದನ್ನು ಹೇಳಿದರು. ಯಾವಾಗಿಂದ ಶುರು ಆಗಿತ್ತು ಅಂತಂದರೆ, ಪುನೀತ್ ರಾಜ್ಕುಮಾರ್ ಅವರು ಹಾರ್ಟ್ ಅಟ್ಯಾಕಿಂದ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿಯೇ ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಯಾಕಂದರೆ ಅವರು ಕೋವಿಡ್ ವ್ಯಾಕ್ಸಿನ್ನ ರಾಯಭಾರಿ ಆಗಿದ್ರು, ಎಲ್ರೂ ವ್ಯಾಕ್ಸಿನ್ ತೆಗೆದುಕೊಳ್ಳೇಬೇಕು ಅಂತ ಸ್ವತಃ ಪುನೀತ್ ರಾಜ್ಕುಮಾರ್ ಅವರು ಎಲ್ರಿಗೂ ಹೇಳಿದರು. ಅಂಥವ್ರಿಗೆ ಹಾರ್ಟ್ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ ಸೊ ಇದು ಕೋವಿಡಿಂದನೇ ಆಗಿದ್ದು ಅಂತ ಒಂದು ಸುದ್ದಿ ವೈರಲ್ ಆಗಿತ್ತು. ಅದಕ್ಕೀಗ ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು, ಒಂದು ಕ್ಲಾರಿಟಿ ಬೇಕಲ್ಲ, ಆತಂಕಕ್ಕೆ ಪಡಬೇಡಿ. ಯಾಕಂದರೆ ನಾವು ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಂಡಿದ್ದೀರಾ, ನೀವು ತೆಗೆದುಕೊಂಡಿದ್ದೀರಾ, ಬಹುತೇಕವಾಗಿ ಎಲ್ಲರೂ ತೆಗೆದುಕೊಂಡಿದ್ದೀರಾ, ಏನಪ್ಪ ಇದು ಕತೆ ಅಂತ. ಸೊ ಅದಕ್ಕೆ ಆತಂಕ ಪಡೋದು ಬೇಡ ಅಂತ ಏಮ್ಸ್ ಹೇಳ್ತಾ ಇದೆ. ಏಮ್ಸ್ ಒಂದು ವರದಿ ಕೊಟ್ಟಿರೋದು. ಏನು ಹೇಳ್ತಾ ಇದೆ ಏಮ್ಸ್ನ ವರದಿ ಅಂತ ನೋಡೋದಾದ್ರೆ, ಹಾಸನ ಜಿಲ್ಲೆಯಲ್ಲಿ ಘಟಿಸ್ತಾ ಇರುವ ಹಠಾತ್ ಹೃದಯಾಘಾತದ ಸಾವುಗಳಿಗೆ ಕೋವಿಡ್ ಲಸಿಕೆಯೂ ಕಾರಣ ಇರಬಹುದು ಎಂದಿದ್ದ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ದೆಹಲಿಯ ಏಮ್ಸ್ ಆಸ್ಪತ್ರೆಯ ತಜ್ಞರು, ಕೋವಿಡ್ ಶೀಲ್ಡ್ ಲಸಿಕೆಯ ತಯಾರಕರಾದಂಥ Serum Institute of India SII ಹಾಗೂ ಬಯಾಕಾನ್ ಸಂಸ್ಥಾಪಕಿ ಕಿರಣ್ ಮಜುಂದಾರ್ ಶಾ ಇದನ್ನು ತಳ್ಳಾಕಿದ್ದಾರೆ. ಆ ಥರ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ, ಇದು ಜಸ್ಟ್ ಊಹಾಪೋಹ ಅಷ್ಟೇ, ಆ ಥರದ್ದು ಯಾವುದೇ ಸುದ್ದಿ ಇಲ್ಲ. ಆ ಕೋವಿಡ್ ಲಸಿಕೆಯನ್ನು, ಕೋವಿಡ್ ಶೀಲ್ಡನ್ನು ತೆಗೆದುಕೊಂಡವರಿಗೆ ಹೃದಯಾಘಾತ ಆಗ್ತಾ ಇದೆ ಅನ್ನುವಂಥ ಸುದ್ದಿ ಏನಿದೆ ಅದು ಸುಳ್ಳು ಅಂತ ಹೇಳಿದ್ದಾರೆ. ಕೋವಿಡ್ ಲಸಿಕೆ ಕುರಿತು ಸಂಭಾವ್ಯ ಅನಿರೀಕ್ಷಿತ ಪರಿಣಾಮಗಳ ಕುರಿತು ಅಧ್ಯಯನ ತಪ್ಪಲ್ಲ, ಇದು ವಿಜ್ಞಾನ ವಿರೋಧಿಯೂ ಅಲ್ಲ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದರು. ಸೊ ಇದೆಲ್ಲದಕ್ಕೂ ಪ್ರತಿಕ್ರಿಯೆ ಕೊಟ್ಟಿರುವಂಥ ಏಮ್ಸ್ ಆ ಥರದ್ದು ಏನೂ ಇಲ್ಲ, ಹೃದಯಾಘಾತಕ್ಕೂ ಕೋವಿಡ್ ಲಸಿಕೆಗೂ ಕಾರಣ ಯಾವುದೇ ಸಂಬಂಧ ಇಲ್ಲ ಅನ್ನೋದನ್ನು ಹೇಳಲಾಗ್ತಾ ಇದೆ. ಏಮ್ಸ್ನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಕರಣ್ ಮದನ್, ಹೃದಯ ಸಂಬಂಧಿ ಸಾವಿನ ಕುರಿತು ಏಮ್ಸ್ನಿಂದ ಅಧ್ಯಯನ ನಡೆಸಲಾಗಿದೆ, ಆದರೆ ಸಾವಿಗೆಗೂ ಲಸಿಕೆಗೂ ಯಾವುದೇ ಸಂಬಂಧ ಕಂಡು ಬಂದಿಲ್ಲ ಅಂತ ಹೇಳಿದ್ದಾರೆ. ಸೀರಂ ಸಂಸ್ಥೆ ಪ್ರತಿಕ್ರಿಯಿಸಿ, ICMR ಮತ್ತು ಏಮ್ಸ್ ನಡೆಸಿದಂಥ ಅಧ್ಯಯನಗಳು ಲಸಿಕೆಗೂ ಹಠಾತ್ ಸಾವಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ದೃಢಪಡಿಸಿದೆ. ಲಸಿಕೆಗಳು ಸುರಕ್ಷಿತ ಮತ್ತು ವೈಜ್ಞಾನಿಕವಾಗಿ ಮೌಲ್ಯೀಕರಿಸಲ್ಪಟ್ಟಿದೆ ಅಂತ ಇಂಡಿಯನ್ ಫಾರ್ಮಾಸ್ಯೂಟಿಕಲ್ ಅಲಯನ್ಸ್ ಔಷಧ ಕಂಪನಿ ಈ ಒಂದು ವಿಚಾರವನ್ನು ಸ್ಪಷ್ಟಪಡಿಸ್ತಾ ಇದೆ. ಇದಕ್ಕೂ ಕೋವಿಡ್ ಲಸಿಕೆಗೂ ಮತ್ತು ಹೃದಯಾಘಾತಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅಥವಾ ಹೆದರಿಕೊಳ್ಳುವಂಥ ಯಾವುದೇ ಗೋಜಿಗೆ ಹೋಗೋದು ಬೇಡ ಅಂತ ಹೇಳಿದ್ದಾರೆ. ಒಂದು ಕ್ಲಾರಿಟಿ ಸಿಗ್ತಾ ಇದೆ. ಯಾಕಂದರೆ ಈ ಹಿಂದೆ ಕೆಲವು ವರದಿಗಳು ಹೌದು ಹೃದಯಾಘಾತ ಸಂಭವಿಸಬಹುದು, ರಕ್ತ ಹೆಪ್ಪುಗಟ್ಟದಂಗೆ ಆಗತ್ತೆ ಅಂತೆಲ್ಲ ಹೇಳಿದ್ವು ಅಂತ ಹೇಳಲಾಗ್ತಾಯಿತ್ತು. ಕೆಲವು ವರದಿಗಳು ಹಾಗೆ ಬಂದಿದ್ದು ಕೂಡ ಇದೆ. ಕೋವಿಡ್ ಲಸಿಕೆಯಿಂದ ಒಂದಷ್ಟು ರೀತಿಯಾದಂಥ ಪರಿಣಾಮ ದೇಹದ ಮೇಲೆ ಬೀರಿದೆ ಅನ್ನುವಂಥದ್ದನ್ನು ಕೆಲವು ವರದಿಗಳು ಹೇಳಿದಿದೆ. ಬಟ್ ಏಮ್ಸ್ ತಳ್ಳಿ ಹಾಕ್ತಾ ಇದೆ, ಆ ಥರದ್ದೇನು ಇಲ್ಲ, ಯಾರು ಆತಂಕ ಪಡುವಂಥ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಕೇವಲ ಹಾಸನದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಯಲ್ಲೂ ಕೂಡ ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಂಡಿದ್ದಾರೆ. ಬಹುತೇಕ ಮಂದಿ ಕೋವಿಡ್ ವ್ಯಾಕ್ಸಿನ್ ತೆಗೆದುಕೊಂಡಿದ್ದಾರೆ. ಕೆಲವರಲ್ಲಿ ಮಾತ್ರ ಈ ಥರ ಸಮಸ್ಯೆ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಅದನ್ನು ಬಿಟ್ಟು ವ್ಯಾಕ್ಸಿನ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ಸುದ್ದಿ ಯಾವುದಿದೆ?